Janardhana Reddy ಈಗ ಎಲ್ಲವನ್ನೂ ಕೂಡ ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ಹಿಂದಿನ ಸರ್ಕಾರ ಅಂದರೆ UPA ಸರ್ಕಾರ ಮಾಡಿದ್ದೇನು, ಈಗ ಸಿಬಿಐ ಬಳಕೆ ಆಗ್ತಾ ಇದೆ, ಇಡಿ ಬಳಕೆ ಆಗ್ತಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರಲ್ಲ. ನೋಡಿ, ನಾನು ರಾಜ್ಯಸಭೆ ಚುನಾವಣೆ ಸಂದರ್ಭದಲ್ಲಿ ಬೇರೆ ಪಾರ್ಟಿಲಿದ್ದೆ, ನಾನು ಯಾರಿಗೆ ಓಟ್ ಹಾಕಿದೆ ಅಂತ ಯಾರಿಗೂ ಗೊತ್ತಿಲ್ಲ. ರಾಜ್ಯಸಭೆ ಚುನಾವಣೆಯ ಬಗ್ಗೆ Janardhana Reddy ಟ್ವಿಸ್ಟ್ ಕೊಟ್ಟಿದ್ದಾರೆ. TV9 exclusive ಸಂದರ್ಶನದಲ್ಲಿ ರೆಡ್ಡಿ ಹಾಕಿರುವಂಥ ಬಾಂಬ್ ಇದು. ನಾನು ಯಾರಿಗೆ ಹಾಕಿದೆ ಅಂತ ನನಗೇನು ಗೊತ್ತು, ಇನ್ನು CM ಭೇಟಿ ವೇಳೆ ನಾನೇನೂ ಯೋಚನೆ ಮಾಡಿರಲಿಲ್ಲ. ಅಧಿಕಾರದಲ್ಲಿರೋರನ್ನ ನಿರ್ಲಕ್ಷ್ಯ ಮಾಡಬಾರದು, ಮಾಡೋ ಹಂಗಿಲ್ಲ. ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು CM ಭೇಟಿ ಮಾಡಿದ್ದೆ. ರಾಜಿಯಾಗುವಂಥ ವೈಯಕ್ತಿಕ ಯೋಚನೆ ನನಗಿರಲಿಲ್ಲ. ಇದು ರೆಡ್ಡಿ ಹೇಳಿರುವಂಥ ಮಾತು.
ಆದರೆ BJP ಗೆ ಹೋಗೋಕ್ಕಿಂತ ಒಂದು ತಿಂಗಳು ಮೊದಲು ನೀವು Congress ಮನೆಗೆ ಹೋದ್ರಿ, ಮುಖ್ಯಮಂತ್ರಿಗಳನ್ನ ಭೇಟಿಯಾದ್ರಿ, ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ರಾಜ್ಯಸಭಾ ಚುನಾವಣೆಯಲ್ಲಿ Congress ಪರವಾಗಿ ಮತ ಹಾಕಿದ್ರಿ. ಅದಕ್ಕೆ ಆತ್ಮಸಾಕ್ಷಿಯಿಂದ ನಾನು ಮತ ಹಾಕ್ತಾ ಇರುವಂಥದ್ದು, ಅವ್ರು ಕರೆದಿದ್ದಾರೆ ಹಾಕ್ತಿದ್ದೀನಿ ಅಂತ ಹೇಳಿದ್ರಿ. ನೀವು ಒಂದು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ತಿಂಗಳಿಂದಷ್ಟೇ ನೀವು Congress ಗೆ ಹೋಗಿದ್ದೀರಿ, ನೀವು ಆತ್ಮಸಾಕ್ಷಿ ಅಂತ ಅಲ್ಲಿ ಕರೆದ್ರಿ. ಅದಾದ ಬಳಿಕ ಮತ್ತೆ BJP ಬಂದಿದ್ದು ಆತ್ಮಸಾಕ್ಷಿನೋ ಆತ್ಮವಂಚನೆಯೋ?
ಇಲ್ಲಿ ಆತ್ಮವಂಚನೆ ಅನ್ನೋ ಪ್ರಶ್ನೆನೇ ಬರಲ್ಲ. ಯಾಕೆಂದರೆ ನಾನು ಒಂದು ಇಂಡಿಪೆಂಡೆಂಟ್ ಪಕ್ಷ ನಾನೇ ಕಟ್ಕೊಂಡಿರುವಂಥ ಸಂದರ್ಭದಲ್ಲಿ ನನ್ನ ಯೋಚನೆಗೆ ತಕ್ಕಂಗೆ, ನನ್ನ ಆತ್ಮಸಾಕ್ಷಿಗೆ ತಕ್ಕಂಗೆ ನಾನು ಮತ ಯಾರಿಗೆ ಚಲಾಯಿಸಬೇಕು ಅನ್ನುವಂಥದ್ದು ನನ್ನ ವಿವೇಚನೆಗೆ ಬಿಟ್ಟಿದ್ದು. ಅಲ್ಲಿ ಆತ್ಮವಂಚನೆ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಹಾಗಾಗಿ ಇವತ್ತು ನಾನು ಅಲ್ಲಿಗೆ ಸಂದರ್ಭ ಹೋಗಿರುವಂಥದ್ದು ಆನೆಗೊಂದಿ ಉತ್ಸವಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು DK Shivakumar ಅವ್ರನ್ನ ಇನ್ವೈಟ್ ಮಾಡಲಿಕ್ಕೆ ನಾನು ಹೋಗಿರುವಂಥ ಸಂದರ್ಭ. ಅದೇ ಸಂದರ್ಭದಲ್ಲಿ ರಾಜ್ಯಸಭಾ ಚುನಾವಣೆ ಕೂಡ ಬಂದಿರೋ ಕಾರಣ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯಿತು.
ಲೋಕಸಭೆಯಲ್ಲಿ ಹೇಗೆ ಕೈ ಬಲಪಡಿಸ್ತಿದ್ರು, ರಾಜ್ಯಸಭೆಯಲ್ಲೂ ಕೂಡ ಮೋದಿ ಕೈ ಬಲಪಡಿಸ್ಬೋದಿತ್ತಲ್ಲ.
ನೋಡಿ, ಒಂದು ವಿಷಯ, ನಾನು ಓಟು ಯಾರಿಗೆ ಹಾಕಿದ್ದೀನಿ ಅನ್ನೋಂಥ ಒಂದು ವಿಚಾರ ನನಗೆ ಬಿಟ್ಟರೆ ತಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು.
ಇನ್ನು ಅಕ್ರಮ ಗಣಿಗಾರಿಕೆಯ ಬಗ್ಗೆನೂ ಕೂಡ ರೆಡ್ಡಿ ಮಾತಾಡಿದ್ದಾರೆ. ಅಕ್ರಮದ ಹೊಣೆ ಹೊತ್ತಿರುವಂಥವರು, ಕಳಂಕ ಇರುವಂಥವರು ಮಂತ್ರಿಗಳಾಗಿಲ್ವಾ? ಅವರು ಕೂಡ ಈಗ ಮಂತ್ರಿಗಳೇ. ಸಂತೋಷ್ ಲಾಡ್ ಬಗ್ಗೆ, ನಾಗೇಂದ್ರ ಬಗ್ಗೆ Janardhana Reddy ಹೇಳಿರುವಂಥ ಮಾತುಗಳಿವು. ಅಕ್ರಮ ಗಣಿಗಾರಿಕೆಯ ಬಗ್ಗೆ ಮಾತಾಡ್ತಾರೆ. ಸಂತೋಷ್ ಲಾಡ್ ಅವರ ಗಣಿಗಾರಿಕೆ ಲೈಸೆನ್ಸೇ ರದ್ದಾಗಿದೆ. ಸಚಿವ ನಾಗೇಂದ್ರ ವಿರುದ್ಧ 9 ಸಿಬಿಐ ಪ್ರಕರಣಗಳಿವೆ. ಅವರಿಬ್ಬರು ಮಂತ್ರಿಗಳಾಗಿಲ್ವಾ? ಈಗ ಅದೇ ನಾಗೇಂದ್ರ ಬಳ್ಳಾರಿಯ ಉಸ್ತುವಾರಿ ಸಚಿವ. ಏನಿದ್ರ ಅರ್ಥ ಅಂತ ಪ್ರಶ್ನೆ ಮಾಡಿದ್ದಾರೆ ಗಣಿಧಣಿ.
ಈಗ ನಿಮ್ಮಲ್ಲಿ ಆರೋಪಗಳಿದೆ, ಭ್ರಷ್ಟಾಚಾರದ ಆರೋಪ ಇದೆ, ಗಣಿಗಾರಿಕೆ ಆರೋಪ ಇದೆ, ಬೇರೆ ಬೇರೆ ಆರೋಪಗಳಿದೆ. ಅಟ್ the same time ಇವತ್ತಿನ ಸರ್ಕಾರದಲ್ಲಿ ಯಾರಿದ್ದಾರೆ, ನಾಗೇಂದ್ರ ಇರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ರಾಜಕೀಯ ನಾಯಕರು ಇರ್ಬೋದು, ಅವರು ಕೂಡ ನಿಮ್ಮ ಥರನೇ ನಿಮ್ಮ ಜೊತೆಗೇನೆ ಆರೋಪವನ್ನು ಹೊತ್ತಂಥವ್ರು.
ನನ್ನ ಜೊತೆಯಲ್ಲಿ ಆರೋಪ ಹೊತ್ತಿರೋದಕ್ಕಿಂತ ಕೂಡ ನನ್ನ ಜೊತೆಯಲ್ಲಿ ನನ್ನ ಕೇಸುಗಳಲ್ಲಿ ಕೋರ್ಟಿಗೆ ಓಡಾಡ್ತಾ ಇರುವಂಥವ್ರು ಸಂತೋಷ್ ಲಾಡ್ ಅವರಿದ್ದಾರೆ. ಅವರ ಗಣಿಗಾರಿಕೆ ಲೈಸೆನ್ಸೇ ರದ್ದಾಗಿದೆ ಸುಪ್ರೀಂ ಕೋರ್ಟಿಂದ. ಸಂತೋಷ್ ಲಾಡ್ ಅವರು ಗಣಿಗಾರಿಕೆನೇ ಲೈಸೆನ್ಸೇ ರದ್ದಾಗಿದೆ. ಹಿಂದಿನ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಂತೋಷ್ ಲಾಡ್ ಅವರು ಇರುವಂಥ ಸಂದರ್ಭದಲ್ಲಿ ಈ ಆರೋಪಗಳು ಬಂದಾಗ ಅವ್ರನ್ನ ಮಂತ್ರಿಮಂಡಲದಿಂದ ತೆಗೆದಾಕಿದ್ರು. ಆದರೆ ಇವತ್ತು ಅದೇ ಮಂತ್ರಿಮಂಡಲದಲ್ಲಿ ಮತ್ತೆ ಅವ್ರನ್ನ ಪುನಃ ತಗೊಂಡಿದ್ದಾರೆ. 4 ವರ್ಷ ಜೈಲಲ್ಲಿ ಇಟ್ಟರೂ ಕೂಡ ಅವ್ರಿಗೆ ಒಂದು ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ಕೂಡ ಅವ್ರ ಕೈಗೆ ಸಿಗಲಿಲ್ಲ. ಇವತ್ತೇನು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಮಾಡಿದರು ನಾಗೇಂದ್ರ ಅವರನ್ನು, ಇವತ್ತು ನಾಗೇಂದ್ರನ 9 ಸಿಬಿಐ ಪ್ರಕರಣಗಳಲ್ಲಿದ್ದಾರೆ. ಅವರನ್ನೇ ಇವತ್ತಲ್ಲಿ ಇನ್ಚಾರ್ಜ್ ಮಿನಿಸ್ಟ್ರಾಗಿ ಮಾಡಿದ್ದಾರೆ. ಇವತ್ತು ನನ್ನ ವಿಚಾರದಲ್ಲಿ ಬಂದಾಗ ಅದೇ UPA ಸರ್ಕಾರ ಈ ಹಿಂದೆ ಸಾಕ್ಷಿಗಳಿಗೆ ತೊಂದರೆ ಮಾಡ್ತಾರೆ ಅಂತೇಳಿ ಬಳ್ಳಾರಿ ಜಿಲ್ಲೆಯಿಂದ ಹೊರಗಡೆ ಇಡಬೇಕು ಅಂತೇಳಿ ಅವ್ರು ಕೇಳಿದರು. ಇವತ್ತು ಅದೇ ನಾಗೇಂದ್ರನ ತಗೊಂಡೋಗಿ 9 ಕೇಸುಗಳಿರೋ ನಾಗೇಂದ್ರ ಅವರನ್ನು ಇವತ್ತು ಬಳ್ಳಾರಿ ಜಿಲ್ಲೆಗೆ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ.